Akashvani Mangaluru. Yuvavani ಯುವ ಕೇಳುಗರಿಗೆ ವಂದನೆಗಳು ಹಾಗೂ ಇಂದಿನ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ಕೇಳಿ ಎರಡು ಭಾಷಣಗಳು. Deekshitha Kolyuru ಅವರಿಂದ ಹಿರಿತನ ಸಾಧಿಸುವ ಅತ್ತೆ, ಹೊಂದಿಕೊಳ್ಳಲಾಗದ ಸೊಸೆ, ಬಳಿಕ Thanusri Kaniyoor ಅವರಿಂದ ಹಿರಿಯ ನಾಗರಿಕರ ಬಗ್ಗೆ ಕಾಳಜಿ. ಕಾರ್ಯಕ್ರಮದ ಮೊದಲಿಗೆ ಕೇಳಿ Deekshitha Kolyuru ಅವರಿಂದ ಭಾಷಣ, ಹಿರಿತನ ಸಾಧಿಸುವ ಅತ್ತೆ, ಹೊಂದಿಕೊಳ್ಳಲಾಗದ ಸೊಸೆ.
ಆಧುನಿಕ ಜೀವನ ಶೈಲಿಯಲ್ಲಿ ಎಲ್ಲವೂ ಕಾಲಕ್ಕೆ ತಕ್ಕಂತೆ ಬದಲಾಗಿರುವಾಗ ಅತ್ತೆ ಸೊಸೆ ವೈಮನಸ್ಸು ಮಾತ್ರ ಅಂದಿನಿಂದ ಇಂದಿಗೂ ಯಾವೊಂದು ಬದಲಾವಣೆಯೂ ಇಲ್ಲದೆ ಅದೇ ಹಾದಿಯಲ್ಲಿ ಸಾಗುತ್ತಿದೆ. ನಿರೀಕ್ಷೆಗಳು, ಪ್ರತಿಕ್ರಿಯೆಗಳು, ಒಪ್ಪಂದಗಳು, ಭಿನ್ನಾಭಿಪ್ರಾಯಗಳು, ಭರವಸೆಗಳು, ಭಾವನೆಗಳು, ಅನುಭವಗಳು, ಸಾಂದರ್ಭಿಕ ಅಭಿನಂದನೆಗಳು, ಹೀಗೆ ಎಲ್ಲವೂ ಜೀವನದಲ್ಲಿ ಇಣುಕಿ ಹೋಗುತ್ತವೆ. ಅವುಗಳ ಮಧ್ಯೆ ಸಂಬಂಧಗಳನ್ನು ಬಿಗಿಹಿಡಿದು ಸಾಗುವುದೇ ಒಂದು ವಿಶಿಷ್ಟ ಕಲೆ. ಆ ಕಲೆ ಎಲ್ಲರಿಗೂ ಇರುವುದಿಲ್ಲ. ಹಾಗಿರುವಾಗ ಇದ್ದವರು ಜಾಣ್ಮೆಯಿಂದ ಸರಿದೂಗಿಸಿಕೊಂಡು ಹೋಗಬೇಕಾಗುತ್ತದೆ. ಹಳೆಬೇರು ಹೊಸ ಚಿಗುರು ಕೂಡಿರಲು ಮರಸೊಗಸು ಎಂಬಂತೆ ಅತ್ತೆಯ ಜೀವನ ಅನುಭವ, ಸೊಸೆಯ ಜೀವನ ಉತ್ಸಾಹ ಎರಡೂ ಸೇರಿದಾಗಲೇ ಕುಟುಂಬ ಸಂತೋಷ ಅನುಭವಿಸಲು ಸಾಧ್ಯ. ಸೊಸೆ ತನ್ನ ನಿರೀಕ್ಷೆಯಂತೆ ಇಲ್ಲದಿದ್ದಲ್ಲಿ ಅವಳ ನ್ಯೂನ್ಯತೆಗಳನ್ನು ಬೆಟ್ಟು ಮಾಡಿ ತೋರಿಸಿ ಸರಿಪಡಿಸುವಲ್ಲಿ ತನ್ನೆಲ್ಲಾ ಶ್ರಮ ಹಾಕುವ ಬದಲು ಹೊಂದಾಣಿಕೆಯ ಹಾದಿ ಹಿಡಿದು ಬದುಕುವುದು ಒಳಿತಲ್ಲವೇ? ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುವ ಭಾಗ್ಯಲಕ್ಷ್ಮಿ ಎನ್ನುವ ಧಾರಾವಾಹಿಯನ್ನೊಮ್ಮೆ ನೀವುಗಳು ನೋಡಲೇಬೇಕು. ಅತ್ತೆ ಸೊಸೆ ಜಗಳವನ್ನು ದೊಡ್ಡದಾಗಿ ಬಿಂಬಿಸುವ ವಾಹಿನಿಗಳ ಮಧ್ಯೆ ಇದೊಂದು ಭಿನ್ನ ಶೈಲಿಯ ಕತೆ. ತನ್ನ ಮಗನಿಂದಾಗಿ ಕಷ್ಟ ಅನುಭವಿಸುತ್ತಿರುವ ಸೊಸೆ ಭಾಗ್ಯಳ ಪರವಾಗಿ ಅತ್ತೆ ಕುಸುಮ ನಿಲ್ಲುವ ವಿಶಿಷ್ಟ ಕಥಾಸರಣಿ. ಸೊಸೆಯನ್ನು ಶಾಲೆಗೆ ಕಳುಹಿಸಿ ವಿದ್ಯಾವಂತಳಾಗಿ ಮಾಡುವ, ಕಷ್ಟಗಳನ್ನು ಎದುರಿಸಿ ನಿಲ್ಲುವ ದಿಟ್ಟೆಯನ್ನಾಗಿ ಸೊಸೆಯನ್ನು ತಯಾರು ಮಾಡುವ, ಹೀಗೆ ತಾಯಿಯೋರ್ವಳು ಹೇಗೆ ಮಗಳ ಬೆಳವಣಿಗೆಗಾಗಿ ತನ್ನೆಲ್ಲ ಶ್ರಮ ಮುಡಿಪಿಡುತ್ತಾಳೋ ಅದೇ ರೀತಿ ಇಲ್ಲಿ ಅತ್ತೆಯ ಪಾತ್ರ. ಇಂತಹ ವಿಶಿಷ್ಟ ವಿಭಿನ್ನ ಕತೆಗಳನ್ನು ವಾಹಿನಿಗಳಲ್ಲಿ ಕಂಡ ಮೇಲಾದರೂ ಅತ್ತೆಯ ಸ್ಥಾನದಲ್ಲಿರುವ ಮಹಿಳೆಯರು ಎಚ್ಚೆತ್ತುಕೊಂಡರೆ ಬಹಳ ಚೆನ್ನಾಗಿತ್ತು. ಅತ್ತೆಯಾಗಲಿ ಸೊಸೆಯಾಗಲಿ ಇಬ್ಬರಿಗೂ ಅವರದ್ದೇ ಆದ ಅಭಿಪ್ರಾಯಗಳು ಇರುತ್ತದೆ. ಪ್ರತಿಯೊಂದು ವಿಷಯವನ್ನು ತಮ್ಮ ಮೂಗಿನ ನೇರಕ್ಕೆ ಯೋಚಿಸುವುದನ್ನು ಬಿಟ್ಟು ಪರಸ್ಪರ ಟೀಕಿಸುವ ಮನೋಭಾವವನ್ನು ಆದಷ್ಟು ದೂರವಿಟ್ಟು ಒಮ್ಮೆ ಪ್ರಯತ್ನಿಸಬೇಕು ಅಷ್ಟೆ. ಎಲ್ಲಾ ಸಂಬಂಧಗಳು ತನ್ನಿಂದ ತಾನೇ ಒಂದುಗೂಡುತ್ತವೆ. ಮನೆಯ ಪರಿಸ್ಥಿತಿ ಅಥವಾ ಪರಿಸರದ ಬದಲಾವಣೆಗೆ ಅನುಸರಿಸಿ ಕೆಲವೊಮ್ಮೆ ನಮ್ಮ ಮನಸ್ಥಿತಿಯನ್ನು ಬದಲಿಸುವುದು ಅನಿವಾರ್ಯವಾಗುತ್ತದೆ. ತಾನು ಹುಟ್ಟಿ ಬೆಳೆದ ವಾತಾವರಣದಿಂದ ದೂರವಾಗಿ ಹೊಸ ಮನೆ, ಹೊಸ ಜನರೊಂದಿಗೆ ಹೊಂದಿಕೊಳ್ಳಲು ಸೊಸೆ ಪ್ರಯತ್ನಿಸುವಾಗ ಅತ್ತೆಯಾದವಳು ಅದಕ್ಕೆ ಜೊತೆಯಾಗಿ ನಿಂತು ಸಹಕರಿಸಬೇಕೇ ಹೊರತು ಚುಚ್ಚಿ ಮಾತನಾಡುವುದಲ್ಲ. ಸೊಸೆಯನ್ನು ಮಗಳಂತೆ ನೋಡಿಕೊಳ್ಳುತ್ತೇನೆ ಅಥವಾ ಅತ್ತೆಯನ್ನು ತಾಯಿಯಂತೆ ಆರೈಕೆ ಮಾಡುತ್ತೇನೆ ಎಂದು ಹೇಳಿಕೊಳ್ಳುವ ಮೊದಲು ಒಮ್ಮೆ ಆಲೋಚಿಸಿ. ಅತ್ತೆ ಎಂದಿಗೂ ತಾಯಿಯಾಗಲು ಸಾಧ್ಯವಿಲ್ಲ, ಸೊಸೆ ಎಂದಿಗೂ ಮಗಳಾಗಲು ಸಾಧ್ಯವಿಲ್ಲ. ಪ್ರತಿಯೊಂದು ಸಂಬಂಧಗಳಿಗೂ ಅದರದ್ದೇ ಆದ ಗೌರವ ನೀಡಿದರೆ ಯಾವ ಸಮಸ್ಯೆಯೂ ಬಾರದು. ಇಂದು ಹೆತ್ತು ಹೊತ್ತ ಕರುಳ ಕುಡಿಗಳೇ ಹೆತ್ತವರನ್ನು ಧಿಕ್ಕರಿಸಿ ಹೋಗುವಾಗ ಇನ್ನು ಅತ್ತೆ ಮಾವನನ್ನು ಕೇಳಬೇಕೆ? ನಮ್ಮ ಬೇಕು ಬೇಡಗಳನ್ನು ನಾವೇ ನೋಡಿಕೊಳ್ಳುತ್ತೇವೆ, ಎಲ್ಲಾ ವಿಷಯಗಳಿಗೂ ನೀವು ಮೂಗು ತೂರಿಸಬೇಡಿ ಎಂದು ಕೋಪಗೊಳ್ಳುವ ಇಂದಿನ ಯುವ ಜನಾಂಗ ಹೋಗುತ್ತಿರುವ ದಾರಿಯೇ ಬೇರೆ. ಅತ್ತೆ, ಮಾವ, ನಾದಿನಿ, ಮೈದುನ, ಭಾವ ಹೀಗೆ ಮನೆಯೊಳಗಿರುವ ಬಾಂಧವ್ಯಗಳ ಸೊಗಸು ಅವರಿಗೆ ಸಲ್ಲದು. ಒಂದು ರೀತಿ ಇಂದು ಕಾರ್ಪೊರೇಟ್ ಯುಗದಲ್ಲಿ ಕೇವಲ ಹಣ ಮತ್ತು ವ್ಯಾಪಾರ ವ್ಯವಹಾರಗಳ ಮಧ್ಯೆ ಸಂಬಂಧಗಳು ಸತ್ತಿವೆ. ವಯಸ್ಸಿನ ಅಂತರವಿರುವಾಗ ಆಲೋಚನೆಗಳು, ಅಭಿಪ್ರಾಯಗಳು ಭಿನ್ನವಾಗಿರುತ್ತವೆ. ಹಾಗಿರುವಾಗ ಯಾರಿಗೂ ನೋವಾಗದಂತೆ ಹೊಂದಿಕೊಂಡು ಹೋಗುವುದು ಅನಿವಾರ್ಯ. ಅದಲ್ಲದೆ ವಿಚ್ಛೇದನದ ಮೊರೆ ಹೋಗುವುದು ಶ್ರೇಯಸ್ಸಲ್ಲ. ಇಂದು ಮದುವೆಗಿಂತ ಹೆಚ್ಚಾಗಿ ವಿಚ್ಛೇದನಗಳದ್ದೇ ಸುದ್ದಿ. ಕಾರಣಗಳು ಹಲವಿದ್ದರೂ ಅವುಗಳಲ್ಲಿ ಎದ್ದು ಕಾಣುವುದು ಅತ್ತೆ ಸೊಸೆ ಕಿತ್ತಾಟ. ಅತ್ತೆಯ ಕಿರಿಕಿರಿ ತಾಳಲಾಗುತ್ತಿಲ್ಲ, ನಾನು ಎಷ್ಟೇ ತಗ್ಗಿ ಬಗ್ಗಿ ನಡೆದರೂ ಅವರಿಗೆ ಸಾಕಾಗುತ್ತಿಲ್ಲ, ಇನ್ನು ನನ್ನಿಂದ ಸಾಧ್ಯವಿಲ್ಲ ಎಂದು ಸೊಸೆ ದೂರು ಹೇಳಿಕೊಂಡರೆ ಅತ್ತೆಯ ಗೋಳು ಬೇರೆಯೇ. ನಮ್ಮ ಸೊಸೆಗೆ ಬಹಳ ಅಹಂಕಾರ, ಎಲ್ಲವೂ ಅವಳು ಹೇಳಿದಂತೆಯೇ ನಡೆಯಬೇಕು, ನನ್ನ ಮಗನನ್ನು ಅವಳು ಕೈಗೊಂಬೆ ಮಾಡಿಬಿಟ್ಟಿದ್ದಾಳೆ, ಹಾಗೆ ಹೀಗೆ ಎಂದು ಅದು ನಿಲ್ಲುವುದೇ ಇಲ್ಲ. ಈ ದೂರು ಅಹವಾಲುಗಳ ಮಧ್ಯೆ ನಾಶವಾದದ್ದು ಒಂದು ಸುಂದರ ಕುಟುಂಬ. ಅದರ ಅರಿವೇ ಅವರಿಗಿರುವುದಿಲ್ಲ. ವಿಚ್ಛೇದನ ಎನ್ನುವುದು ಸಿನಿಮಾ ನಟನಟಿಯರು, ಪ್ರಸಿದ್ಧ ಕ್ರೀಡಾಪಟುಗಳು ಹೀಗೆ ಎಲ್ಲಾ ಕ್ಷೇತ್ರಗಳಲ್ಲೂ ಸುದ್ದಿ ಮಾಡುತ್ತಿದೆ. ಇನ್ನು ಈ ಅತ್ತೆ ಸೊಸೆ ಕಿತ್ತಾಟ ಬಡವರ ಮನೆಯಲ್ಲಿ ಮಾತ್ರ ಅಥವಾ ಅವಿದ್ಯಾವಂತ ಕುಟುಂಬಗಳಲ್ಲಿ ಅಥವಾ ಹಳೆ ರೀತಿ ರಿವಾಜುಗಳಿರುವ ಹಳ್ಳಿ ಮನೆಗಳಲ್ಲಿ ಮಾತ್ರ ಅನ್ನುವುದು ನಮ್ಮ ತಪ್ಪು ಕಲ್ಪನೆ. ಇದಕ್ಕೆ ಅತ್ಯಂತ ಸನಿಹ ದೃಷ್ಟಾಂತವೆಂದರೆ ವಿಶ್ವಸುಂದರಿ ತಾರಾ ನಟಿಯೋರ್ವರ ಕುಟುಂಬ ಕಲಹ. ಹಣ, ಆಸ್ತಿ, ಅಂತಸ್ತು, ಸೌಂದರ್ಯ ಹೀಗೆ ಯಾವುದರಲ್ಲೂ ಕೊರತೆ ಎನ್ನುವುದು ಇರಲಿಲ್ಲ. ಹದಿನಾರು ವರ್ಷಗಳ ಸುಖ ದಾಂಪತ್ಯಕ್ಕೆ ಹನ್ನೆರಡು ವರ್ಷದ ಓರ್ವ ಕುವರಿ ಸಾಕ್ಷಿ. ಆದರೆ ಇಲ್ಲೂ ಅತ್ತೆ ಸೊಸೆ ಜಡೆ ಜಗಳ ಸುದ್ದಿವಾಹಿನಿಗಳ ಪಾಲಿಗೆ ಖಾಸ್ಬಾತ್. ತಾನು ಜೀವನದುದ್ದಕ್ಕೂ ಅನುಭವಿಸಿದ್ದನ್ನು ನೆನಪಿಸುವುದು ತಪ್ಪಲ್ಲ. ಆದರೆ ಸೊಸೆಯ ಜೀವನ ಶೈಲಿಯೊಂದಿಗೆ ಹೋಲಿಸಿ ಕೊಂಕು ಮಾತನಾಡುವುದು ಮಾತ್ರ ಅತಿ ದೊಡ್ಡ ತಪ್ಪು. ವಯಸ್ಸು ಮತ್ತು ಅನುಭವ ಎರಡರಲ್ಲೂ ಅತ್ತೆಯದು ಎಂದಿಗೂ ಮೇಲುಗೈ. ಅದನ್ನು ಸೊಸೆಯಾದವಳು ಗೌರವಿಸಲೇಬೇಕು. ಹಾಗೆಂದ ಮಾತ್ರಕ್ಕೆ ಆ ಎಲ್ಲ ಅನುಭವಗಳನ್ನು ತನ್ನ ಜೀವನದಲ್ಲೂ ಅಳವಡಿಸಬೇಕು ಎಂದೇನೂ ಇಲ್ಲವಲ್ಲ. ನೀವೇ ಯೋಚಿಸಿ, ಅಂದು ನಾವು ಅರೆಯುವ ಕಲ್ಲಿನಲ್ಲಿ ಅರೆದು ಒಲೆಯನ್ನು ಊದಿ ಆಹಾರ ತಯಾರಿಸುತ್ತಿದ್ದೆವು ಎಂದು ಸೊಸೆಯ ಬಳಿ ಇಂದು ಮಿಕ್ಸಿ, ಗ್ರೈಂಡರ್, ಗ್ಯಾಸ್ ಬಳಕೆಗಳನ್ನು ಕಡಿಮೆ ಮಾಡಿಕೋ, ಖರ್ಚು ಮಾಡುವುದರಲ್ಲಿ ಹಿಡಿತವಿರಲಿ ಎಂದರೆ ಸೊಸೆ ಇದನ್ನು ಒಪ್ಪಬಹುದೇ? ಕಾಲ ಬದಲಾಗಿರುವಾಗ ತಂತ್ರಜ್ಞಾನಗಳ ಮುಂದುವರಿಕೆಯಿಂದ ಸಮಯ ಉಳಿತಾಯದ ದಾರಿ ಹುಡುಕುವ ಯುವ ಪೀಳಿಗೆಯಲ್ಲವೇ ಇದು? ಸೊಸೆಯ ಆರೋಗ್ಯದಲ್ಲಿ ಚೂರು ಏರುಪೇರಾದಾಗ ನಮ್ಮ ಕಾಲದಲ್ಲಿ ಇಷ್ಟು ಚಿಕ್ಕ ಪ್ರಾಯದಲ್ಲಿ ಬೆನ್ನು ನೋವು ಎಂದರೇನೇ ನಮಗೆ ತಿಳಿದಿರಲಿಲ್ಲ. ಅಂದು ನಾವು ಮಾಡುತ್ತಿದ್ದ ಕೆಲಸ ನೀವು ಇಂದು ಕನಸಲ್ಲೂ ಕೂಡ ಮಾಡಲು ಸಾಧ್ಯವಿಲ್ಲ. ಈಗಿನ ಜನಾಂಗವೇ ಬಲಹೀನವಾಗಿ ಬಿಟ್ಟಿದೆ. ಹಾಗೆ ಹೀಗೆ ಎಂದು ಹೋಲಿಸಿ ನೋವಿನ ಮೇಲೆ ಬರೆ ಎಳೆಯುವ ಪ್ರಯತ್ನ ಮಾಡಬಾರದು.
ಅಂದಿನ ಆಹಾರ ಶೈಲಿ, ಜೀವನ ಕ್ರಮ ಎಲ್ಲವೂ ಹಿರಿಯರನ್ನ ಗಟ್ಟಿಮುಟ್ಟಾಗಿ ಇಡಲು ಬಹಳ ಸಹಾಯಕಾರಿಯಾಗಿತ್ತು. ಇಂದಿನ ವೇಗದ ಆಧುನಿಕ ಜೀವನ ಪದ್ಧತಿಯಿಂದ ಚಿಕ್ಕ ವಯಸ್ಸಿಗೆ ಹಲವು ಕಾಯಿಲೆಗಳು ಬೆನ್ನಿಗಂಟಿ ಬಿಡುತ್ತವೆ. ಇಲ್ಲಿ ನಾನು ಪ್ರಸ್ತುತಪಡಿಸಲೇಬೇಕಾದಂತಹ ಇನ್ನೊಂದು ಘಟನೆ ಕ್ಯಾಪ್ಟನ್ ಅಂಶುಮಾನ್ ಸಿಂಗ್ ಮನೆಯಲ್ಲಿ ಉಂಟಾದ ಅತ್ತೆ ಸೊಸೆ ಜಗಳ. ಅದು ಕೇವಲ ಮನೆಯ ನಾಲ್ಕು ಗೋಡೆಗಳ ಮಧ್ಯೆ ಉಳಿಯದೆ ಸುದ್ದಿವಾಹಿನಿಗಳಲ್ಲಿ, ಪತ್ರಿಕೆಗಳಲ್ಲಿ ಚರ್ಚೆಗೀಡಾಗಲು ಕಾರಣ ಅದೊಂದು ಭಾರತೀಯ ಸೈನಿಕನ ಕುಟುಂಬ. ಉತ್ತರ ಭಾರತದ ಅಂಶುಮಾನ್ ಸಿಂಗ್ ದಕ್ಷಿಣ ಭಾರತದ ಸ್ಮೃತಿ ಪ್ರೀತಿಸಿ ವಿವಾಹ ಆದರು. ಎಂಟು ವರ್ಷಗಳ ದೀರ್ಘ ಪ್ರೀತಿ, ಹೆತ್ತವರ ಒಪ್ಪಿಗೆಯೊಂದಿಗೆ ಮದುವೆಯಾಗಿ ಇನ್ನೇನು ಸುಖ ಸಂಸಾರ ಆರಂಭಿಸಬೇಕು ಎನ್ನುವಷ್ಟರಲ್ಲಿ ವಿಧಿ ಆಟವಾಡಿಬಿಟ್ಟಿತ್ತು. ಸಿಯಾಚಿನ್ನಲ್ಲಿ ನಡೆದ ಸೇನಾ ಬಂಕರ್ ಬೆಂಕಿ ಅವಘಡದಲ್ಲಿ ಸಿಲುಕಿದ ಯೋಧರನ್ನು ರಕ್ಷಿಸುವ ಭರದಲ್ಲಿ ಅಂಶುಮಾನ್ ಸಿಂಗ್ ಇಹಲೋಕ ತ್ಯಜಿಸಿದ್ದರು. ಇತ್ತೀಚೆಗಷ್ಟೇ ರಾಷ್ಟ್ರಪತಿ ಅವರು ಮರಣಾನಂತರ ಗೌರವಿಸುವ ಕೀರ್ತಿಚಕ್ರ ಪ್ರಶಸ್ತಿಯನ್ನು ಸ್ಮೃತಿ ಅವರಿಗೆ ಪ್ರದಾನ ಮಾಡಿದ್ದರು. ಇಲ್ಲಿಂದ ಶುರುವಾಯಿತು ನೋಡಿ ಅತ್ತೆ ಸೊಸೆ ಕಿತ್ತಾಟ. ಮಗನ ಹೆಣವೊಂದು ಬಿಟ್ಟರೆ ನಮಗೆ ಬೇರೇನೂ ದೊರಕಲಿಲ್ಲ. ಪ್ರಶಸ್ತಿ, ನಗದು ಎಲ್ಲವನ್ನು ಸೊಸೆ ದೋಚಿಕೊಂಡು ಹೋದಂತೆ ಹೋಗಿ ತವರು ಮನೆ ಸೇರಿದ್ದಾಳೆ. ಇದು ಯಾವ ನ್ಯಾಯ? ಹೆತ್ತವರಿಗೆ ಇನ್ಯಾರು ದಿಕ್ಕು ಎಂದು ಅಂಶುಮಾನ್ ಸಿಂಗ್ ತಾಯಿಯು ಸರಕಾರದ ಮೊರೆ ಹೋದರು. ಇಲ್ಲಿ ಮಗನನ್ನು ಕಳೆದುಕೊಂಡ ತಾಯಿ, ಪತಿಯನ್ನು ಕಳೆದುಕೊಂಡ ಪತ್ನಿ ಇಬ್ಬರೂ ಒಂದೇ ತಕ್ಕಡಿಯಲ್ಲಿದ್ದರು. ಹೆತ್ತು ಹೊತ್ತು ಸಾಕಿ ಸಲಹಿದ ಮಗ ತಮ್ಮ ವೃದ್ಧಾಪ್ಯಕ್ಕಾಗುವಾಗ ನಮ್ಮನ್ನು ನೋಡಿಕೊಳ್ಳುತ್ತಾನೆ ಎನ್ನುವ ಭರವಸೆ ಹೆತ್ತವರದ್ದಾದರೆ, ಗಂಡನನ್ನೇ ಸರ್ವಸ್ವ ಎಂದು ನಂಬಿ ಬಂದಿರುವ ಮಡದಿಗೆ ಆತನೇ ಆಧಾರಸ್ತಂಭ. ಭಾರತೀಯ ಕಾನೂನಿನ ಪ್ರಕಾರ ಸೈನಿಕನ ಮರಣಾನಂತರ ಪರಿಹಾರಧನವೆಂಬುದು ನೇರ ಮಡದಿಯ ಪಾಲಾಗುತ್ತಿತ್ತು. ಆದರೆ ಇದು ಎಷ್ಟರ ಮಟ್ಟಿಗೆ ಸರಿ ಎನ್ನುವ ಪ್ರಶ್ನೆ ಮಾಡುವ ಧೈರ್ಯ ಯಾರೂ ಮಾಡಿರಲಿಲ್ಲ. ಮೊದಲ ಬಾರಿಗೆ ತಾಯಿಯೋರ್ವಳು ಎದ್ದು ನಿಂತಿದ್ದಾಳೆ. ನಿಜಕ್ಕೂ ಮೆಚ್ಚಲೇಬೇಕು ಈ ತಾಯಿಯ ಪ್ರಶ್ನೆಯನ್ನು. ಮಗನನ್ನು ಕಳೆದುಕೊಂಡು ಭವಿಷ್ಯದ ಭಯದಲ್ಲಿರುವ ಆ ಮುದಿ ಜೀವಗಳಿಗೆ ಸೊಸೆಯಾದವಳು ಜೊತೆ ನಿಂತು ಆಸರೆ ಆಗಬೇಕು. ಅದು ಅವಳಿಂದ ಸಾಧ್ಯವಾಗದಿದ್ದಲ್ಲಿ ಸರಕಾರ ನೀಡುವ ಪರಿಹಾರದಲ್ಲಿ ಅರ್ಧಾಂಶವನ್ನಾದರೂ ನೀಡಲೇಬೇಕು. ಗಂಡನ ಸರ್ವಸ್ವಕ್ಕೂ ಮಡದಿಯೇ ವಾರಸುದಾರಳು ಎನ್ನುವುದೇನೋ ಸರಿ, ಆದರೆ ಅತ್ತೆ ಮಾವನನ್ನು ಉಪೇಕ್ಷಿಸಿ ಹೋಗುವುದು ಸರಿ ಎನ್ನುವ ಹಾಗಿಲ್ಲ. ಸರಕಾರ ಇದರ ಕುರಿತು ದೀರ್ಘಾಲೋಚನೆ ಮಾಡಿ ಕಾನೂನು ತಿದ್ದುಪಡಿ ಮಾಡುವುದು ಒಳಿತಲ್ಲವೇ? ಅತ್ತೆ ಸೊಸೆ ಜಗಳದಲ್ಲಿ ಮುಖ್ಯವಾಗಿ ನೆನಪಿಗೆ ಬರುವ ಇನ್ನೊಂದು ಕಿತ್ತಾಟ ಇಂದಿರಾ ಗಾಂಧಿ ಮೇನಕಾ ಗಾಂಧಿ ಚರ್ಚೆ. ಈ ಜಡಜಗಳ ಅನ್ನುವುದು ರಾಜಕೀಯ ಕ್ಷೇತ್ರವನ್ನು ಕೂಡ ಬಿಡಲಿಲ್ಲ ಎನ್ನುವುದಕ್ಕೆ ಈ ಘಟನೆ ಸಾಕ್ಷಿ. ಇಂದಿರಾ ಗಾಂಧಿಯವರ ರಾಜಕೀಯ ಅಧಿಕಾರಿ ಎಂದೇ ಅಂದೊಮ್ಮೆ ಹೆಸರು ಗಳಿಸಿದವರು ಸಂಜಯ್ ಗಾಂಧಿ. ತುರ್ತು ಪರಿಸ್ಥಿತಿ ಸಮಯದಲ್ಲೂ ಕೂಡ ದೇಶಕ್ಕೆ ಹೊಸ ಸರ್ವಾಧಿಕಾರಿ ಸಿಕ್ಕೇ ಬಿಟ್ಟ ಎಂದು ಸಂಜಯ್ ಗಾಂಧಿಯನ್ನು ಹೇಳುತ್ತಿದ್ದರು. ಯಾವುದೇ ಹಕ್ಕು ಅಥವಾ ಅಧಿಕಾರ ಇಲ್ಲದಿದ್ದರೂ ಅಂದು ಸಂಜಯ್ ಗಾಂಧಿ ನಿರ್ಧಾರವೇ ದೇಶವನ್ನು ಆಳುತ್ತಿದ್ದ ಇಂದಿರಾ ಗಾಂಧಿಯವರ ನಿರ್ಧಾರವಾಗಿತ್ತು. ಸಂಜಯ್ ಗಾಂಧಿ ಪತ್ನಿ ಅರ್ಥಾತ್ ಇಂದಿರಾ ಗಾಂಧಿ ಕಿರಿಯ ಸೊಸೆ ಮೇನಕಾ ಗಾಂಧಿ. ವಿಮಾನ ಅಪಘಾತದಲ್ಲಿ ಸಂಜಯ್ ಗಾಂಧಿ ಸಾವನ್ನಪ್ಪಿದ ಬಳಿಕ ಸೊಸೆ ಮೇನಕಾ ಗಾಂಧಿ ಅತ್ತೆ ಇಂದಿರಾ ಗಾಂಧಿ ಜೊತೆಯೇ ಉಳಿದುಕೊಂಡಿದ್ದರು. ಕಾರಣ ಅವರಿಗೂ ರಾಜಕೀಯವಾಗಿ ಬಹಳ ಆಸಕ್ತಿ ಇತ್ತು. ಅತ್ತೆ ಸೊಸೆ ವೈಮನಸ್ಸು ಇಲ್ಲಿಂದ ಶುರುವಾಯಿತು ನೋಡಿ. ಸಾಮಾನ್ಯ ಮನೆಗಳಲ್ಲಿ ಚಿಕ್ಕ ಪುಟ್ಟ ವಿಷಯಗಳಿಗೆ ಜಗಳಗಳು ಆರಂಭವಾದರೆ ಇಲ್ಲಿ ರಾಜಕೀಯವಾಗಿ ಚರ್ಚೆ ಆರಂಭವಾಯಿತು. ಚಿಕ್ಕದಾಗಲಿ ದೊಡ್ಡದಾಗಲಿ ಅತ್ತೆ ಸೊಸೆ ಜಗಳ ಎಂದರೆ ಕೇಳಬೇಕೇ? ಅಲ್ಲಿ ಕೊನೆಗೊಂದು ತೀರ್ಪು ಸಿಗದೆ ಕಿತ್ತಾಟ ಕೊನೆಗೊಳ್ಳುವುದಿಲ್ಲ.
ಇದು ಸಾವಿರದ ಒಂಬೈನೂರ ಎಂಬತ್ತೆರಡು ಮಾರ್ಚ್ನ ಕತೆ. ಮಾರ್ಚ್ ಇಪ್ಪತ್ತೆಂಟರಂದು ಲಂಡನ್ ಪ್ರವಾಸ ಮುಗಿಸಿ ಬಂದ ಅತ್ತೆ ಇಂದಿರಾ ಗಾಂಧಿ ಸೊಸೆ ಮೇನಕಾ ಗಾಂಧಿ ತನ್ನ ಅನುಮತಿ ಇಲ್ಲದೆ ಲಕ್ನೋ ಸಮಾವೇಶದಲ್ಲಿ ಭಾಗವಹಿಸಿದ್ದನ್ನು ತಿಳಿದು ಕೋಪಗೊಳ್ಳುತ್ತಾರೆ. ಸ್ಪ್ಯಾನಿಷ್ ಲೇಖಕ ಕ್ಸೇವಿಯರ್ ಮರೋ ಇದರ ಕುರಿತಾಗಿ ಈ ರೀತಿ ಬರೆಯುತ್ತಾರೆ: ಲಕ್ನೋ ಸಮಾವೇಶದಲ್ಲಿ ಭಾಗವಹಿಸಬೇಡ ಎಂದು ನಾನು ನಿನಗೆ ಮೊದಲೇ ಹೇಳಿದ್ದೇನಲ್ಲವೇ? ನನ್ನ ಮಾತನ್ನು ಮೀರುವಷ್ಟು ಧೈರ್ಯವೇ? ಈಗಲೇ ಹೊರಡು ಇಲ್ಲಿಂದ, ನಡೆ ನಿನ್ನ ತಾಯಿ ಮನೆಗೆ ಎಂದು ಅತ್ತೆ ಇಂದಿರಾ ಗಾಂಧಿ ಏರು ಧ್ವನಿಯಲ್ಲಿ ಸೊಸೆ ಮೇನಕಾ ಗಾಂಧಿಯನ್ನು ರಾತ್ರಿ ವೇಳೆ ಮನೆಯಿಂದ ಹೊರದಬ್ಬಿದರು. ಸಿಂಗ್ ಕುಟುಂಬಕ್ಕೆ ಸೇರಿದ ಮೇನಕಾ ಸಂಜಯ್ ಗಾಂಧಿ ಅವರನ್ನು ಪ್ರೀತಿಸಿ ಮದುವೆಯಾಗಿದ್ದರು. ಇದು ಕೂಡ ಅತ್ತೆಯ ಕೆಂಗಣ್ಣಿಗೆ ಮುಖ್ಯ ಕಾರಣ ಆಗಿರಬಹುದು. ಅಲ್ಲಿ ಮೇನಕಾ ಅತ್ತೆಯ ಗದರುವಿಕೆಗೆ ಹೆದರಿ ಮನೆ ಬಿಡಲಿಲ್ಲ. ಅದರ ಬದಲು ಸುದ್ದಿ ಮಾಧ್ಯಮಗಳ ಮುಂದೆ ನಿಂತು ಪ್ರಶ್ನಿಸಿದರು, ನಾನ್ಯಾಕೆ ತವರು ಮನೆಗೆ ಹೋಗಬೇಕು? ಇದು ನನ್ನ ಮನೆ ಅಲ್ವೇ? ಇಂದು ಅತ್ತೆಯ ಸ್ಥಾನದಲ್ಲಿರುವ ಇಂದಿರಾ ಗಾಂಧಿ ಕೂಡ ಮೊದಲು ನನ್ನಂತೆ ಸೊಸೆಯಾಗಿ ಇಲ್ಲಿಗೆ ಬಂದವರಲ್ವೇ ಎಂದು. ಇಲ್ಲಿ ಮೇನಕಾ ಗಾಂಧಿ ಪ್ರಶ್ನೆ ಸ್ಪಷ್ಟವಾಗಿತ್ತು. ಪ್ರತಿಯೊಬ್ಬ ಅತ್ತೆಯೂ ಕೂಡ ಮೊದಲು ಸೊಸೆಯಾಗಿಯೇ ನಂತರ ಅತ್ತೆ ಸ್ಥಾನಕ್ಕೆ ಬಡ್ತಿ ಹೊಂದಿರುತ್ತಾರೆ. ಇದು ನನ್ನ ಮನೆ, ನಿನ್ನದಲ್ಲ ಎಂದು ಸೊಸೆಯ ಮುಂದೆ ಹೇಳಿಕೊಳ್ಳುವ ಯಾವುದೇ ಅಧಿಕಾರವೂ ಯಾವೊಂದು ಅತ್ತೆಗೂ ಇರುವುದಿಲ್ಲ. ಅಂದು ಭಾರೀ ಬಹುಮತದೊಂದಿಗೆ ಅಧಿಕಾರ ಹಿಡಿದ ಇಂದಿರಾ ಗಾಂಧಿ ರಾಷ್ಟ್ರೀಯ ಭದ್ರತೆ ವಿಷಯದಲ್ಲಿ ಇಟ್ಟ ಹಲವು ಹೆಜ್ಜೆಗಳು ನಿಜಕ್ಕೂ ಪ್ರಶಂಸನೀಯ. ಆದರೆ ಮೇನಕಾ ಗಾಂಧಿ ವಿಷಯದಲ್ಲಿ ಮಾತ್ರ ಯಾಕೆ ಹೀಗಾಯಿತು ಎಂದು ತಿಳಿಯದು. ರಾಜಕೀಯವಾಗಿ ಮಾತ್ರವಲ್ಲದೆ ವೈಯಕ್ತಿಕವಾಗಿಯೂ ಮೇನಕಾ ಗಾಂಧಿಯನ್ನು ಕಂಡರೆ ಅತ್ತೆ ಇಂದಿರಾ ಗಾಂಧಿಗೆ ಅಷ್ಟಕ್ಕಷ್ಟೇ. ಆದರೆ ಸೊಸೆ ಸೋನಿಯಾ ಗಾಂಧಿ ಮೇಲೆ ಬಹಳ ಅಕ್ಕರೆ. ನ್ಯಾಷನಲ್ ಹೆರಾಲ್ಡ್ ಕೇಸೊಂದರಲ್ಲಿ ಸೋನಿಯಾ ಗಾಂಧಿ ಹೇಳಿಕೆ ಇಲ್ಲಿ ಗಮನಾರ್ಹ. ನಾನು ಇಂದಿರಾ ಗಾಂಧಿ ಸೊಸೆ, ನಾನು ಯಾರಿಗೂ ಹೆದರಲಾರೆ ಎಂದು ಗರ್ವದಿಂದ ಹೇಳಿಕೊಳ್ಳುತ್ತಾರೆ. ಇಬ್ಬರು ಸೊಸೆಯಂದಿರ ಪಾಲಿಗೆ ಅತ್ತೆ ಇಂದಿರಾ ಗಾಂಧಿ ಹೇಗೆ ವಿಭಿನ್ನ ವ್ಯಕ್ತಿತ್ವ ಹೊಂದಿದ್ದರು ಎಂದು ಇಲ್ಲಿ ಸ್ಪಷ್ಟ ಆಗುತ್ತದೆ. ಹಾಸ್ಯ ಸಾಹಿತ್ಯದ ಹಿರಿಯಜ್ಜಿ ಎಂದೇ ಹೆಸರುಗಳಿಸಿದ ಟಿ ಸುನಂದಮ್ಮನವರ ಅಖಿಲ ಭಾರತ ಅತ್ತೆಯರ ಪರಿಷತ್ತು ಎನ್ನುವ ಲೇಖನವನ್ನೊಮ್ಮೆ ನೀವು ಓದಲೇಬೇಕು. ಕೇಳುಗರೆ, ನೀವು ಇಲ್ಲಿ ಗಮನಿಸಲೇಬೇಕಾದ ಇನ್ನೊಂದು ಮುಖ್ಯ ಅಂಶ, ನಮ್ಮ ಜೀವನಕ್ಕೆ ದಾರಿದೀಪವಾಗುವ ಬೈಬಲ್, ಕುರಾನ್, ಭಗವದ್ಗೀತೆ, ರಾಮಾಯಣ, ಮಹಾಭಾರತ ಇದಾವುದರಲ್ಲೂ ಕೂಡ ಅತ್ತೆ ಸೊಸೆ ಜಗಳಕ್ಕೆ ಉದಾಹರಣೆಗಳಿಲ್ಲ. ಯಾವುದೇ ಪುರಾಣ ಕತೆಗಳಲ್ಲೂ ಕೂಡ ಅತ್ತೆ ತಾನು ಮೇಲೂ ಸೊಸೆಯನ್ನು ಕೆಲಸದ ಆಳಿನ ರೀತಿ ಕಂಡ ಕತೆಗಳಿಲ್ಲ. ಅತ್ತೆ ಹೇಳಿದಂತೆ ಸೊಸೆ ನಡೆಯಬೇಕು, ಅತ್ತೆಯ ನಿರ್ಧಾರವೇ ಅಂತಿಮ ಎಂದು ಯಾವ ಪುರಾಣವೂ ಬೋಧಿಸಿಲ್ಲ. ಹಿರಿಯರನ್ನು ಗೌರವಿಸಬೇಕು ಎನ್ನುವುದನ್ನು ಅಷ್ಟೇ ಅದು ತಿಳಿಸಿದೆ. ರಾಮಾಯಣದಲ್ಲಿ ಸೀತೆ ಎಂದೂ ರಾಮನ ತಾಯಿ ಕೈಕೇಯಿ ಮೇಲೆ ದ್ವೇಷ ಸಾಧಿಸಲಿಲ್ಲ. ಅಲ್ಲಿ ಅತ್ತೆಯಿಂದಾಗಿ ತಾನು ಮತ್ತೆ ತನ್ನ ಗಂಡ ವನವಾಸ ಮಾಡಬೇಕಾಯಿತು ಎಂಬ ಕಟು ಸತ್ಯದ ಅರಿವಿದ್ದರೂ ಸೀತೆ ಎಂದಿಗೂ ಅತ್ತೆಯನ್ನು ದೂರಲಿಲ್ಲ. ನಮ್ಮ ಹಿಂದೂ ಪುರಾಣಗಳಲ್ಲಿ ಎಲ್ಲಿಯೂ ಕೂಡ ಅತ್ತೆ ಸೊಸೆ ಜಗಳದ ಒಂದು ತುಣುಕು ಕೂಡ ಗೋಚರವಾಗದು. ಸೀತೆಯ ಸ್ಥಾನದಲ್ಲಿ ಇಂದಿನ ಹೆಣ್ಣು ಮಕ್ಕಳೇನಾದರೂ ಇದ್ದಿದ್ದರೆ ನೀವೇ ಒಮ್ಮೆ ಆಲೋಚಿಸಿ ನೋಡಿ. ಅತ್ತೆ ಮಾವನಿಗಾಗಿ ನಾವು ವನವಾಸ ಹೋಗಬೇಕೆ? ಸಾಧ್ಯವೇ ಇಲ್ಲ. ಒಂದು ವೇಳೆ ವನವಾಸ ಹೋದರೂ ಸಹ ಜೀವನ ಪರ್ಯಂತ ಅತ್ತೆ ಮಾವನನ್ನು ದ್ವೇಷಿಸುತ್ತಿದ್ದರು ಅಲ್ಲವೇ?
ರಾಮಾಯಣದ ಕಥೆಯುದ್ದಕ್ಕೂ ಅತ್ತೆ ಸೊಸೆ ವೈಮನಸ್ಸು ಎಂಬ ಮಾತೇ ಇರಲಿಲ್ಲ. ಅಲ್ಲಿ ಎಲ್ಲರೂ ಕಾಲನ ಕೈಗೊಂಬೆ ನಾವುಗಳು ಎಂದು ನಂಬಿದ್ದರು. ಇನ್ನು ಶ್ರೀಕೃಷ್ಣನ ಮಡದಿಯರು ರುಕ್ಮಿಣಿ, ಸತ್ಯಭಾಮ ಎಂದಿಗೂ ಕೂಡ ಅತ್ತೆಯಂದಿರಾದ ದೇವಕಿ ಯಶೋದೆಯರನ್ನು ದೂರಿದ್ದನ್ನು ಕೇಳಿದ್ದೀರಾ? ಇಲ್ಲ ಅಲ್ಲವೇ? ಸ್ವಯಂವರದಲ್ಲಿ ಗೆದ್ದ ಅರ್ಜುನ ದ್ರುಪದರಾಜನ ಮಗಳು ದ್ರೌಪದಿಯನ್ನು ಮನೆಗೆ ಕರೆತಂದಾಗ ಕುಂತಿ ತಿಳಿಯದೆ ಗೆದ್ದದ್ದು ಏನೇ ಆಗಿರಲಿ ಐವರು ಹಂಚಿಕೊಳ್ಳಿ ಎಂದಳು. ಆ ಒಂದು ಮಾತಿಗೆ ಬೆಲೆ ಕೊಟ್ಟು ಪಾಂಡವರು ದ್ರೌಪದಿಯನ್ನು ವರಿಸಿ ಆಕೆ ಪಾಂಚಾಲಿಯಾದಳು. ಅಂದೇನಾದರೂ ದ್ರೌಪದಿ ಕುಂತಿಯ ವಿರುದ್ಧ ತಿರುಗಿ ನಿಂತಳೆ? ಇಲ್ಲವಲ್ಲ. ಅತ್ತೆಯ ಮಾತನ್ನು ಗೌರವಿಸಿ ಐವರಿಗೆ ಮಡದಿಯಾದಳು. ಆದರೆ ಇಂದು ಇಂತಹ ತಾಳ್ಮೆ ಹೆಣ್ಣು ಮಕ್ಕಳಲ್ಲಿ ಇದೆಯೇ? ಅತ್ತೆಯ ಮಾತಲ್ಲಿ ಸತ್ಯ ಇದ್ದರೂ ಅದನ್ನು ಪಾಲಿಸಲು ಸೊಸೆಯ ಅಹಂ ಕೆಲವೊಮ್ಮೆ ಅಡ್ಡ ಬರುತ್ತದೆ. ಅಂತೆಯೇ ಇಂದು ಕೂಡ ಅದೆಷ್ಟೋ ಹೆಣ್ಣು ಮಕ್ಕಳು ಅತ್ತೆಯ ಮಾತಿಗೆ ಗೌರವ ಕೊಟ್ಟು ಅವರ ಅಪೇಕ್ಷೆಯಂತೆ ಬದುಕಲು ತಮ್ಮ ಇಷ್ಟಗಳನ್ನು ಬದಿಗಿಟ್ಟು ಪ್ರಯತ್ನಿಸುತ್ತಿದ್ದಾರೆ. ಆದರೆ ವಿಷಾದ ವಿಷಯವೆಂದರೆ ಅದು ಅತ್ತೆಯಂದಿರ ಕಣ್ಣಿಗೆ ಗೋಚರವಾಗುವುದೇ ಇಲ್ಲ ನೋಡಿ. ತನ್ನ ಮಕ್ಕಳು ಜೂಜಾಡಿ ಸೋತು ದ್ರೌಪದಿಯನ್ನು ಪಣಕ್ಕಿಟ್ಟಾಗ, ದುಶ್ಯಾಸನ ದ್ರೌಪದಿ ಸೆರಗಿಗೆ ಕೈಯಿಟ್ಟಾಗ, ತನ್ನ ಸೊಸೆಗೆ ಎಲ್ಲರ ಮುಂದೆ ಅವಮಾನವಾದಾಗ ಕುಂತಿ ಸೊಸೆಯ ಪರವಾಗಿ ನಿಂತಳೆ ಹೊರತು ತನ್ನ ಮಕ್ಕಳು ಮಾಡಿದ್ದು ಸರಿ ಎಂದು ವಾದಿಸಲಿಲ್ಲ. ಆದರೆ ಇಂದು ಅದೆಷ್ಟೋ ಅತ್ತೆಯಂದಿರಿಗೆ ತಪ್ಪಿನ ಅರಿವಿದ್ದರೂ ಪುತ್ರ ವ್ಯಾಮೋಹ ಅಧಿಕ ಎನ್ನಬಹುದು. ಅಥವಾ ಸೊಸೆಯ ಮುಂದೆ ಮಗನನ್ನು ಸಣ್ಣದು ಮಾಡಲು ತಾಯಿ ಮನಸ್ಸು ಒಪ್ಪುವುದಿಲ್ಲವೇನೋ. ತುತ್ತಾಮುತ್ತ ಎಂಬ ಚಲನಚಿತ್ರದಲ್ಲಿ ಬರುವ ಹಾಡಿನ ಸಾಲುಗಳು ಇಲ್ಲಿ ಬಹಳ ಸಾಂದರ್ಭಿಕ ಎಂದೆನಿಸುತ್ತದೆ. ಕವಿ ಬಹಳ ಅರ್ಥಗರ್ಭಿತವಾಗಿ ಸಾಲುಗಳನ್ನು ಜೋಡಿಸಿದ್ದಾರೆ ನೋಡಿ. ಮುತ್ತು ಕೊಡೋಳು ಬಂದಾಗ ತುತ್ತು ಕೊಟ್ಟೋಳ ಮರಿಬೇಡ, ಇಬ್ಬರು ಕಂಡಿಹರು ಗಂಡಿನ ಬೆತ್ತಲೆಯ, ಇಬ್ಬರು ಬೆಳಗುವರು ಮನಸ್ಸಿನ ಕತ್ತಲೆಯ. ರಮೇಶ್ ಮತ್ತು ಪ್ರೇಮ ಅಭಿನಯದ ಈ ಚಲನಚಿತ್ರವನ್ನೊಮ್ಮೆ ನೀವುಗಳು ನೋಡಲೇಬೇಕು. ಗಂಡೋರ್ವನ ಪಾಲಿಗೆ ಮಾತೆ ಮತ್ತು ಮಡದಿ ಇಬ್ಬರೂ ಕೂಡ ಬಾಳು ಬೆಳಗುವ ದೀಪಗಳೇ. ಒಂಬತ್ತು ತಿಂಗಳು ಗರ್ಭದಲ್ಲಿಟ್ಟು ಪ್ರಸವ ವೇದನೆಯನ್ನು ಸಹಿಸಿ ಜನ್ಮ ನೀಡಿ ಸಾಕಿ ಸಲಹಿ ಜಗವನ್ನು ಪರಿಚಯಿಸಿದ ತಾಯಿ ದೇವರ ಸಮನಾದರೆ, ತಾಳಿ ಕಟ್ಟಿದವನನ್ನೇ ಸರ್ವಸ್ವವೆಂದು ನಂಬಿ ಅವನ ಶ್ರೇಯಸ್ಸಲ್ಲೇ ತನ್ನ ಒಳಿತನ್ನು ಕಾಣುವ, ಅವನಿಗಾಗಿಯೇ ತನ್ನ ಜೀವನ ಮುಡಿಪಾಗಿಡುವ, ಯಾವುದೇ ರಕ್ತ ಸಂಬಂಧ ಇಲ್ಲದಿದ್ದರೂ ಆತನಿಗಾಗಿ ಏನನ್ನೂ ಮಾಡಲು ಸಿದ್ಧ ಇರುವ ಜೀವ ಎಂದರೆ ಅದು ಧರ್ಮಪತ್ನಿ ಮಾತ್ರ. ಆಕೆ ದೇವತೆ ಅಲ್ವೇ? ಇಲ್ಲಿ ಇಬ್ಬರ ಪ್ರೀತಿಯಲ್ಲಿ ಹೋಲಿಕೆ ಅಸಾಧ್ಯ. ಅವರಿಬ್ಬರ ಮಧ್ಯೆ ಹೊಂದಾಣಿಕೆ ಇದ್ದರೆ ಮಾತ್ರ ಬಾಳು ಸುಗಮ. ಅವರಿಬ್ಬರನ್ನು ಒಂದೇ ಸಮನಾಗಿ ಪ್ರೀತಿಸಿ ಗೌರವಿಸಿದರೆ ಎಲ್ಲವೂ ಸುಲಭ ಸಾಧ್ಯ.
ಇದುವರೆಗೆ ಹಿರಿತನ ಸಾಧಿಸುವ ಅತ್ತೆ ಹೊಂದಿಕೊಳ್ಳಲಾಗದ ಸೊಸೆ ಈ ಕುರಿತು Deekshitha Kolyuru ಅವರಿಂದ ಭಾಷಣವನ್ನ ಕೇಳಿದಿರಿ. ಮುಂದೆ ಕೇಳಿ ಹಿರಿಯ ನಾಗರಿಕರ ಬಗ್ಗೆ ಕಾಳಜಿ ಈ ವಿಷಯದ ಕುರಿತಾಗಿ ಮಾತನಾಡುತ್ತಾರೆ Thanusri Kaniyoor ಅವರು.
ಹಿರಿಯ ನಾಗರಿಕರು ಒಂದು ತಲೆಮಾರಿನ ಹಿಂದಿನವರೆಗೆ ನಮ್ಮ ಕುಟುಂಬಗಳ ಹಾಗೂ ದೇಶದ ಆರ್ಥಿಕ ಬೆಳವಣಿಗೆಗೆ ನೊಗ ಹೊತ್ತವರು. ದುಡಿಯುವ ಶಕ್ತಿ ಕುಂಠಿತವಾದರೂ ಅವರು ಯಾವತ್ತಿದ್ದರೂ ದೇಶದ ಆಸ್ತಿ. ಯುವಜನರು ಸಂಪಾದನೆಯ ಬೇಟೆಗೆ ಬಿದ್ದು ಊರು ತೊರೆದು ಹೋಗುವ ಅಥವಾ ಸಂಗಾತಿಯ ಮಾತಿಗೆ ಕಟ್ಟು ಬಿದ್ದು ಕುಟುಂಬ ತೊರೆದು ಹೋಗುವ ಪ್ರವೃತ್ತಿ ಅಥವಾ ಪರಿಸ್ಥಿತಿ ಹೆಚ್ಚುತ್ತಿದೆ. ಇದರಿಂದ ಬಾಧಿತರಾಗಿರುವಂತಹ ವೃದ್ಧರ ಗೋಳನ್ನು ವಿವರಿಸುವುದು ಕಷ್ಟ ಸಾಧ್ಯ. ಸುಮಾರು ನಾಲ್ಕೈದು ದಶಕಗಳ ಹಿಂದೆ ಹಿರಿಯರಿಗೆ ಕುಟುಂಬದ ಒಳಗೆ ಮತ್ತು ಕುಟುಂಬದ ಹೊರಗೆ ಬಹಳ ಗೌರವವಿತ್ತು. ಮನೆಯ ಎಲ್ಲಾ ಕೆಲಸ ಕಾರ್ಯಗಳು ಹಿರಿಯರ ಅನುಮತಿ ಇಲ್ಲದೆ ನಡೆಯುತ್ತಿರಲಿಲ್ಲ. ಕುಟುಂಬದ ಪ್ರತಿಯೊಬ್ಬರೂ ತಮ್ಮ ಏಳಿಗೆಗಾಗಿ ತಂದೆ, ತಾಯಿ ಹಾಗೂ ಅಜ್ಜ ಅಜ್ಜಿಯರ ಅನುಮತಿಯನ್ನು ಪಡೆಯುತ್ತಿದ್ದರು. ಆಗ ಕುಟುಂಬದಲ್ಲಿ ಹಿರಿಯರಿಗೆ ತಮಗೂ ಒಂದು ಸ್ಥಾನವಿದೆ, ತಮ್ಮ ಜೀವನವನ್ನ ಧಾರೆ ಎರೆದದ್ದಕ್ಕೂ ಸಾರ್ಥಕವಾಯಿತು ಎಂದು ಭಾವಿಸುತ್ತಿದ್ದರು. ಆದರೆ ಇಂದು ದೇಶದ ವೃದ್ಧರ ಪರಿಸ್ಥಿತಿ ಕಂಡರೆ ನಿಜಕ್ಕೂ ಕಣ್ಣೀರುಕ್ಕಿ ಬರುತ್ತದೆ. ನಾಗರಿಕತೆಯ ನಾಗಾಲೋಟದಲ್ಲಿ ಮಾನವ ಅನಾಗರಿಕನಾಗುತ್ತಾ ನಾಗರಿಕತೆ ಬೆಳೆದಂತೆ ಮಾನವ ಹೆಚ್ಚು ಕ್ರೂರಿಯಾಗುತ್ತಿದ್ದಾನೆ. ತನ್ನ ಮಾತಿಗೆ ವಿರೋಧ ವ್ಯಕ್ತಪಡಿಸಿದರೆಂದು ತಂದೆ ತಾಯಿಯನ್ನ ಕೊಲ್ಲುವ ಜನಾಂಗವನ್ನು ನಾವಿಂದು ಕಾಣುತ್ತೇವೆ. ನಮ್ಮ ಹಿಂದೂ ಧರ್ಮದಲ್ಲಿ ವೃದ್ಧರಿಗೆ ಹೆಚ್ಚಿನ ಗೌರವವಿದೆ. ನಮ್ಮ ಸಂಸ್ಕೃತಿಯಲ್ಲಿ ತಂದೆ ತಾಯಿ ಸಕಲ ದೇವರಿಗಿಂತಲೂ ಹೆಚ್ಚು ಎಂದು ಪೂಜಿಸುವ ಜನಾಂಗ ನಮ್ಮಲ್ಲಿದೆ. ವಯೋವೃದ್ಧರಿಗೆ ಬೇಕಾದ ಎಲ್ಲಾ ಅನುಕೂಲಗಳನ್ನು ಒದಗಿಸುವುದು ಹಾಗೂ ಅವರು ಅನಾರೋಗ್ಯದಿಂದ ಬಳಲುತ್ತಿದ್ದರೆ ಸೂಕ್ತ ಚಿಕಿತ್ಸೆಯನ್ನು ಕೊಡಿಸುವುದು ಮಕ್ಕಳ ಮೂಲಭೂತ ಕರ್ತವ್ಯ. ಹಿರಿಯರಿಗೆ ಕಾಡುವ ದೊಡ್ಡ ಸಮಸ್ಯೆ ಎಂದರೆ ಅದು ಏಕಾಂಗಿತನ. ಹಿಂದಿನ ಕಾಲದಲ್ಲಿ ಅವಿಭಕ್ತ ಕುಟುಂಬಗಳಿದ್ದು ಅಲ್ಲಿ ಹಿರಿಯರ ಜೊತೆ ಮೊಮ್ಮಕ್ಕಳು ಇರುತ್ತಿದ್ದರು. ಮಕ್ಕಳ ಜೊತೆ ಆಟವಾಡುತ್ತಾ ಹಿರಿಯರಿಗೆ ತಮ್ಮ ಸಮಯ ಕಳೆಯುವುದೇ ಗೊತ್ತಾಗುತ್ತಿರಲಿಲ್ಲ. ಹಾಗೆ ತಮಗೆ ಬೇಕಾದಂತಹ ಚಿಕ್ಕ ಪುಟ್ಟ ಕೆಲಸಗಳನ್ನ ಮೊಮ್ಮಕ್ಕಳ ಕೈಯಿಂದ ಮಾಡಿಸಿಕೊಳ್ಳುತ್ತಿದ್ದರು. ಈಗ ಅವಿಭಕ್ತ ಕುಟುಂಬಗಳು ಇಲ್ಲದಾಗಿ ಮಕ್ಕಳನ್ನ ರೆಸಿಡೆನ್ಷಿಯಲ್ ಸ್ಕೂಲ್ಗಳಿಗೆ ಕಳಿಸುವುದರಿಂದ ವೃದ್ಧರಿಗೆ ಮೊಮ್ಮಕ್ಕಳ ಜೊತೆ ಇರುವ ಅವಕಾಶವೂ ಇಲ್ಲವಾಗಿದೆ. ನಮ್ಮ ಬದುಕಿಗೆ ದಾರಿ ಮಾಡಿಕೊಟ್ಟ ಹಿರಿಯ ನಾಗರಿಕರನ್ನು ಕೊನೆಗಾಲದಲ್ಲಿ ಅವರ ಬದುಕನ್ನು ಹಸನುಗೊಳಿಸುವುದು ಪ್ರತಿಯೊಬ್ಬ ಯುವಜನರ ಕರ್ತವ್ಯ. ಹಾಗಾಗಿ ಕಳೆದ ಮೂವತ್ತೆರಡು ವರ್ಷಗಳಿಂದಲೂ ವಿಶ್ವ ಹಿರಿಯ ನಾಗರಿಕರ ದಿನವನ್ನು ಆಚರಿಸಿಕೊಂಡು ಬರಲಾಗುತ್ತಿದೆ. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಈ ದಿನವನ್ನು ಘೋಷಣೆ ಮಾಡಲಾಯಿತು. ವಿಶ್ವ ಹಿರಿಯ ನಾಗರಿಕರ ದಿನ ಅಸ್ತಿತ್ವಕ್ಕೆ ಬರಲು ಕಾರಣವಾಗಿದ್ದು ಅಮೆರಿಕದ ಮಾಜಿ ಅಧ್ಯಕ್ಷ ರೊನಾಲ್ಡ್ ರೀಗನ್. ಸಾವಿರದ ಒಂಬೈನೂರ ಎಂಬತ್ತೆಂಟರ ಆಗಸ್ಟ್ ಹತ್ತೊಂಬತ್ತರಂದು ಅವರು ಘೋಷಣೆಗೆ ಸಹಿ ಹಾಕಿದರು. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ವಿಶ್ವಸಂಸ್ಥೆಯ ಸಾಮಾನ್ಯ ಅಧಿವೇಶನದಲ್ಲಿ ಆಗಸ್ಟ್ ಇಪ್ಪತ್ತೊಂದರ ದಿನವನ್ನು ವಿಶ್ವ ಹಿರಿಯ ನಾಗರಿಕರ ದಿನವಾಗಿ ಘೋಷಿಸಿತು. ರೊನಾಲ್ಡ್ ರೀಗನ್ ಅವರು ಹಿರಿಯ ನಾಗರಿಕರ ಸಾಧನೆಗಳನ್ನು ಪ್ರಶಂಸಿಸುತ್ತಾ ಅವರನ್ನು ಗೌರವಿಸುವುದು ಎಷ್ಟು ಮುಖ್ಯ ಎಂಬ ವಿಚಾರವನ್ನು ತಮ್ಮ ಘೋಷಣೆಯಲ್ಲಿ ಎತ್ತಿ ಹಿಡಿದರು. ವಯೋವೃದ್ಧರಿಗೆ ನಾವೆಷ್ಟು ಋಣಿಯಾಗಿರಬೇಕು, ಸರ್ಕಾರ ಈ ಹಿರಿಯ ಜೀವಗಳಿಗೆ ನೆಮ್ಮದಿ ಮತ್ತು ಗೌರವದಿಂದ ಬದುಕಲು ಸಾಧ್ಯವಾಗುವಂತೆ ಹೇಗೆ ಮಾಡಬೇಕು ಎಂಬುದನ್ನು ರೇಗನ್ ಹೇಳಿದರು. ಹೀಗೆ ಒಮ್ಮೆ ಯಾರೋ ಹೇಳಿದ ಕಥೆಯ ನೆನಪು. ಒಮ್ಮೆ ಒಬ್ಬ ಶ್ರೀಮಂತ ವ್ಯಕ್ತಿ ಕಾರಿನಿಂದ ಇಳಿದು ಒಂದು ಹೂವಿನ ಗುಚ್ಛದ ಅಂಗಡಿಗೆ ಹೋಗುತ್ತಾನೆ. ಅಲ್ಲಿ ಅಂಗಡಿಯ ಮಾಲೀಕನ ಬಳಿ ಬಹಳ ದುಬಾರಿಯಾದ ಹೂವಿನ ಗುಚ್ಛವೊಂದನ್ನು ಕೇಳುತ್ತಾನೆ. ಆಗ ಅಂಗಡಿಯ ಮಾಲೀಕ ಅಂಗಡಿಯ ಮೂಲೆಯೊಂದರಲ್ಲಿದ್ದಂತಹ ಬಹಳ ದುಬಾರಿಯಾದಂತಹ ಹೂವಿನ ಗುಚ್ಛವನ್ನು ತಂದು ನೀಡುತ್ತಾನೆ. ಅದನ್ನು ತೆಗೆದುಕೊಂಡಂತಹ ಶ್ರೀಮಂತ ವ್ಯಕ್ತಿ, ಇಂದು ನನ್ನ ತಾಯಿಯ ಹುಟ್ಟುಹಬ್ಬ, ಇದನ್ನ ತಾಯಿಗೆ ತಲುಪಿಸಬೇಕು, ನಿಮ್ಮಲ್ಲಿ ಕೊರಿಯರ್ ವ್ಯವಸ್ಥೆ ಇದೆಯೇ ಎಂದು ಪ್ರಶ್ನಿಸುತ್ತಾನೆ. ಆಗ ಅಂಗಡಿಯ ಮಾಲೀಕ ಕೊರಿಯರ್ ವ್ಯವಸ್ಥೆ ಇರುವುದಾಗಿ ತಿಳಿಸಿ ಕೊರಿಯರಿಗೆ ಸಾಕಾಗುವಷ್ಟು ಹಣವನ್ನ ನೀಡಿ ಶ್ರೀಮಂತ ವ್ಯಕ್ತಿ ಹಿಂದಿರುಗುತ್ತಾನೆ. ಅಷ್ಟರಲ್ಲಿ ಒಬ್ಬ ಹುಡುಗಿ ಅಳುತ್ತಾ ಕುಳಿತದನ್ನು ಶ್ರೀಮಂತ ವ್ಯಕ್ತಿ ಗಮನಿಸುತ್ತಾನೆ. ಆಕೆಯ ಬಳಿ ಹೋಗಿ ಅಳುವುದಕ್ಕೆ ಕಾರಣವೇನೆಂದು ಕೇಳಿದಾಗ ಆಕೆ, ಇಂದು ನನ್ನ ತಾಯಿಯ ಹುಟ್ಟುಹಬ್ಬ, ನನ್ನ ತಾಯಿಗೆ ಕೆಂಪು ಗುಲಾಬಿ ಹೂವನ್ನು ತಂದು ಕೊಡುವುದಾಗಿ ಪ್ರಮಾಣ ಮಾಡಿರುತ್ತೇನೆ, ಹಾಗಾಗಿ ನೀವೊಂದು ಕೆಂಪು ಗುಲಾಬಿ ಹೂವನ್ನು ನನಗೆ ನೀಡುವಿರಾ ಎಂದು ಪ್ರಶ್ನಿಸುತ್ತಾಳೆ. ಆಗ ಆ ಶ್ರೀಮಂತ ವ್ಯಕ್ತಿ ಅಂಗಡಿಯ ಒಳಗೆ ಹೋಗಿ ಮತ್ತೊಂದು ಹೂವಿನ ಗುಚ್ಛವನ್ನು ತಂದು ಮಗುವಿನ ಕೈಯಲ್ಲಿ ನೀಡುತ್ತಾಳೆ. ಆಗ ಅದನ್ನು ತೆಗೆದುಕೊಂಡಂತಹ ಮಗು, ನನಗೆ ಕೆಂಪು ಗುಲಾಬಿ ಹೂ ಸಾಕು ಎಂದು ಕೆಂಪು ಗುಲಾಬಿ ಹೂವನ್ನು ತೆಗೆದುಕೊಂಡು ಅಲ್ಲಿಂದ ಓಡುತ್ತಾಳೆ. ಮಗು ಓಡುವುದನ್ನು ಕಂಡಂತಹ ಶ್ರೀಮಂತ ವ್ಯಕ್ತಿ ಆ ಮಗು ಯಾಕೆ ಇಷ್ಟು ಓಡುತ್ತಿದೆ ಎಂದು ಹಿಂಬಾಲಿಸಿದಾಗ ಆ ಮಗು ಓಡಿ ಓಡಿ ಒಂದು ಸ್ಮಶಾನದ ಬಳಿ ಹೋಗಿ ತಾಯಿಯ ಸಮಾಧಿ ಮೇಲೆ ಆ ಹೂವನ್ನು ಇಟ್ಟು ಅಳಲು ಪ್ರಾರಂಭಿಸುತ್ತಾಳೆ. ಇದನ್ನು ಕಂಡಂತಹ ಆ ಶ್ರೀಮಂತ ವ್ಯಕ್ತಿಗೆ ಅನಿಸಿದ್ದೇನೆಂದರೆ, ಆತನಿಗೆ ಅವಕಾಶಗಳಿದ್ದರೂ ಕೂಡ ತಾಯಿಯ ಜೊತೆ ಇರುವಂತಹ ಆಸೆ ಇರಲಿಲ್ಲ. ಆ ಮಗುವಿಗೆ ತಾಯಿಯ ಜೊತೆ ಬದುಕಲು ಆಸೆ ಇದ್ದರೂ ಕೂಡ ಅವಕಾಶವಿರಲಿಲ್ಲ. ಅದಕ್ಕೆ ಮನುಸ್ಮೃತಿಯಲ್ಲಿ ಮನುಕಾರ ಹೇಳುತ್ತಾನೆ, ಯಾರನ್ನ ಬೇಕಾದರೂ ದೂರವಿಡಿ, ತಂದೆ ತಾಯಿಯನ್ನ ಎಂದಿಗೂ ದೂರವಿಡಬೇಡಿ. ಈ ಮಾತನ್ನ ಪ್ರತಿಯೊಬ್ಬ ಯುವಕ ಯುವತಿಯರು ತಮ್ಮ ಜೀವನದಲ್ಲಿ ಯೋಚನೆ ಮಾಡುವುದು ಬಹಳ ಅಗತ್ಯ. ಪುರಾಣಗಳ ಪ್ರಕಾರ ನಮ್ಮ ಬದುಕಿನಲ್ಲಿ ಗುರುವಿನ ಋಣ, ಹೆಂಡತಿಯ ಋಣ ತೀರಿಸಬಹುದು. ಆದರೆ ತಂದೆ ತಾಯಿಯ ಋಣ ಹತ್ತು ಜನ್ಮ ಹುಟ್ಟಿ ಬಂದರೂ ತೀರಿಸಲು ಸಾಧ್ಯವಿಲ್ಲ. ಒಂದು ಮಗು ತಂದೆ ತಾಯಿಗೆ ಅದೆಷ್ಟೇ ಕಷ್ಟ ಕೊಟ್ಟರೂ ಆಕೆ ಮತ್ತು ಆತ ಅದನ್ನು ಸಹಿಸಿಕೊಳ್ಳುತ್ತಾ ಮುಂದೆ ಸಾಗುತ್ತಾರೆ. ಸಂಬಂಧಿಕರಲ್ಲಿ, ಗೆಳೆಯರಲ್ಲಿ ಎಲ್ಲರ ಬಳಿ ತಂದೆ ತಾಯಿ ನನ್ನ ಮಗ ಮತ್ತು ಮಗಳ ಬಳಿ ಎಂತಹ ಆಸೆಯೂ ಇಲ್ಲ ಎಂದು ಹೇಳಿದರೂ ಕೂಡ ಮನಸ್ಸಿನ ಎಲ್ಲೋ ಒಂದು ಮೂಲೆಯಲ್ಲಿ ನನ್ನ ವೃದ್ಧಾಪ್ಯದಲ್ಲಿ ನನ್ನ ಮಗ ಮಗಳು ನನ್ನನ್ನು ನೋಡಿಕೊಳ್ಳುತ್ತಾರೆ ಎಂಬ ಭರವಸೆ ಆ ಹಿರಿಯ ಜೀವಗಳದ್ದು.
ಮಕ್ಕಳದೆಷ್ಟೇ ಕಷ್ಟ ಕೊಟ್ಟರೂ ಕೂಡ ಯಾವುದನ್ನು ತಂದೆ ತಾಯಿ ಲೆಕ್ಕಿಸೋದಿಲ್ಲ. ಹೀಗೆ ಮತ್ತೊಂದು ಕತೆ ನೆನಪು. ಒಂದು ಸಲ ಒಬ್ಬ ವ್ಯಕ್ತಿ ಒಂದು ಬಹಳ ಸುಂದರವಾದ ಹುಡುಗಿಯ ಜೊತೆ ಮದುವೆಯಾಗುತ್ತಾನೆ. ಆಗ ಆ ಹುಡುಗಿ ಮನೆಯಲ್ಲಿ ಯಾವುದೇ ಹಿರಿಯರು ಇರಬಾರದು ಎಂಬ ಷರತ್ತಿನ ಮೂಲಕ ಮದುವೆಯಾಗಿರುತ್ತಾಳೆ. ಕೇವಲ ಒಂದೇ ವಾರದಲ್ಲಿ ತಂದೆ ತಾಯಿಯನ್ನ ವೃದ್ಧಾಶ್ರಮಕ್ಕೆ ಕಳುಹಿಸುತ್ತಾನೆ. ಆ ವೇಳೆ ತಂದೆ ತಾಯಿ ಏನೇ ಮಾತಾಡದೆ ವೃದ್ಧಾಶ್ರಮಕ್ಕೆ ಹೋಗುತ್ತಾರೆ. ವರ್ಷಗಳು ಕಳೆದಂತೆ ತಂದೆ ತಾಯಿ ವಯಸ್ಸಾಗುತ್ತಾರೆ. ಎಷ್ಟೇ ಕಷ್ಟವಾದರೂ ಮಗನಿಗೆ ತಿಳಿಸುವುದಿಲ್ಲ. ಒಂದು ದಿವಸ ವೃದ್ಧಾಶ್ರಮದಿಂದ ಮಗನಿಗೊಂದು ಕರೆಯನ್ನ ಮಾಡುತ್ತಾರೆ. ನಿಮ್ಮ ತಾಯಿ ಇನ್ನೇನು ಒಂದೆರಡು ಗಂಟೆಗಳಲ್ಲಿ ಪ್ರಾಣ ಬಿಡುತ್ತಾರೆ, ಏನಾದರೂ ಕೊನೆಯ ಆಸೆಗಳು ಇದೆಯಾ ಎಂಬ ಪ್ರಶ್ನೆಯನ್ನ ಕೇಳಬಹುದು ಎಂದು ವೃದ್ಧಾಶ್ರಮದವರು ಕರೆಯನ್ನ ಮಾಡುತ್ತಾರೆ. ಆಗ ಮರ್ಯಾದೆಗೆ ಪ್ರಶ್ನೆಗೆ ಕಟ್ಟು ಬಿದ್ದಂತಹ ಮಗ ವೃದ್ಧಾಶ್ರಮಕ್ಕೆ ಹೋಗಿ ತಾಯಿಯ ಬಳಿ ಏನಾದರೂ ಕೊನೆಯ ಆಸೆ ಇದೆಯಾ ಎಂದು ಕೇಳುತ್ತಾನೆ. ಆಗ ಆ ತಾಯಿ, ಕೊನೆಯ ಆಸೆ ಏನಿಲ್ಲ, ಈ ವೃದ್ಧಾಶ್ರಮದಲ್ಲಿ ಫ್ಯಾನಿನ ಕೊರತೆ ಇದೆ, ಬಹಳ ಕಷ್ಟವಾಗುತ್ತದೆ, ನಾನೇನೋ ಸಾಯುತ್ತೇನೆ, ಆದರೆ ಮುಂದೊಂದು ದಿವಸ ನೀನು ಇಲ್ಲಿಗೆ ಬಂದು ಸೇರಿದಾಗ ನಿನಗೆ ಕಷ್ಟವಾಗಬಾರದು ಎಂಬ ಆಸೆ ನಮ್ಮದು ಎಂದು ತಾಯಿ ಬಹಳ ದುಃಖದಿಂದ ಹೇಳುತ್ತಾಳೆ. ಆಗ ಮಗನಿಗೆ ತಾನು ಮಾಡಿದ ತಪ್ಪಿನ ಅರಿವು ಆಗುತ್ತದೆ. ಹಾಗಾಗಿ ಯುವಜನತೆ ಈ ಕಥೆಯನ್ನು ತನ್ನ ಜೀವನದಲ್ಲಿ ಅಳವಡಿಸುತ್ತಾನೋ, ಅವಕಾಶಗಳು ಮತ್ತು ಆಸೆಯ ಬಗ್ಗೆ ಅರಿತುಕೊಳ್ಳುತ್ತಾನೋ, ಆಗ ಪ್ರಪಂಚದಲ್ಲಿರುವಂತಹ ಅದೆಷ್ಟೋ ಮನೆಗಳು ಹಿರಿಯರ ನಗುವಿನೊಂದಿಗೆ ತುಂಬಿ ವೃದ್ಧಾಶ್ರಮಗಳೇ ಇಲ್ಲದಾದೀತು ಮತ್ತು ಅವರ ಗತಕಾಲದ ಅನುಭವಗಳು ವರ್ತಮಾನದಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಉಪಯೋಗವಾಗುತ್ತದೆ. ವಿಶ್ವಸಂಸ್ಥೆಯ ವರದಿಯೊಂದರ ಪ್ರಕಾರ ಎರಡ್ ಸಾವಿರದ ಐವತ್ತರಲ್ಲಿ ವಿಶ್ವದಾದ್ಯಂತ ಹಿರಿಯ ನಾಗರಿಕರ ಸಂಖ್ಯೆ ನೂರ ಐವತ್ತು ಕೋಟಿ ಆಗಬಹುದು. ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ವೃದ್ಧರು ಇರುವುದರಿಂದ ಅವರಿಗೆ ಮೂಲಭೂತ ಅಗತ್ಯತೆಗಳನ್ನು ಅನುಕೂಲ ಮಾಡುವಂತಹ ವ್ಯವಸ್ಥೆ ನಿರ್ಮಿಸುವುದು ಅಗತ್ಯವಾಗಿದೆ. ಯಾಕೆಂದರೆ ಎಲ್ಲ ವೃದ್ಧರು ಕೂಡ ತಮ್ಮ ಕೊನೆಗಾಲದಲ್ಲಿ ನೆಮ್ಮದಿಯಿಂದ ಇರುತ್ತಾರೆಂದು ಹೇಳಲು ಸಾಧ್ಯವಿಲ್ಲ. ಕೆಲವರಿಗೆ ಅವರ ಮಕ್ಕಳ ಮೊಮ್ಮಕ್ಕಳ ಆಸರೆ ಸಿಗಬಹುದು. ಈ ಅದೃಷ್ಟ ಎಲ್ಲರಿಗೂ ಇರುವುದಿಲ್ಲ. ತಮ್ಮ ಮಕ್ಕಳಿಗಾಗಿ ಇಡೀ ಜೀವಮಾನ ದುಡಿದು ಉಳಿತಾಯದ ಹಣ ಇಲ್ಲದೆ ವೃದ್ಧಾಪ್ಯಕ್ಕೆ ಕಾಲಿಟ್ಟವರೇ ಬಹುತೇಕರು. ಹಣಕಾಸು ಸಮಸ್ಯೆ ಮಾತ್ರವಲ್ಲ, ವೃದ್ಧಾಪ್ಯದಲ್ಲಿ ಆರೋಗ್ಯ ಸಮಸ್ಯೆಯು ಬಹಳ ಕಾಡುತ್ತದೆ. ಜೊತೆಗೆ ದೈಹಿಕ ಮತ್ತು ಮಾನಸಿಕ ದೃಢತೆ ಕಳೆದುಕೊಂಡ ವೃದ್ಧರು ಬಹಳ ಸುಲಭವಾಗಿ ದೌರ್ಜನ್ಯಕ್ಕೆ ತುತ್ತಾಗುತ್ತಾರೆ. ಈ ಹಿನ್ನೆಲೆಯಲ್ಲಿ ಹಿರಿಯ ಜೀವಗಳಿಗೆ ಭದ್ರತೆ ಒದಗಿಸುವ ಬಲಿಷ್ಠ ವ್ಯವಸ್ಥೆ ನಿರ್ಮಾಣವಾಗುವುದು ಮತ್ತು ನಿರ್ಮಾಣವಾಗಬೇಕಿರುವುದು ಬಹಳ ಅಗತ್ಯವಿದೆ. ನಮಗಾಗಿ ತಮ್ಮ ಇಡೀ ಜೀವನ ಮೀಸಲಿಟ್ಟ ವೃದ್ಧರಿಗೆ ಪ್ರೀತಿ, ಗೌರವ, ಕಾಳಜಿ ತೋರಿಸುವುದು ಎಲ್ಲರ ಕರ್ತವ್ಯ. ಹಿರಿಯ ನಾಗರಿಕರ ದಿನವು ವೃದ್ಧರ ಜೊತೆಗೆ ಸೆಲ್ಫಿ ತೆಗೆದುಕೊಂಡು ಸೋಷಿಯಲ್ ಮೀಡಿಯಾಗಳಲ್ಲಿ ಹಾಕುವುದಕ್ಕೆ ಸೀಮಿತವಾದರೆ ಅರ್ಥ ಇಲ್ಲ. ನೀವು ವರ್ಷದ ಮುನ್ನೂರ ಅರವತ್ತೈದು ದಿನವೂ ನಿಮ್ಮ ಕುಟುಂಬದ ಹಿರಿಯ ಜೀವಗಳ ಜೊತೆ ಒಡನಾಟವಿಟ್ಟಿದ್ದರೆ ಅದು ನಿಮ್ಮ ಸೌಭಾಗ್ಯ. ಈಗಿನ ಜಾಗತಿಕತೆಯ ದಿನಗಳಲ್ಲಿ ಅದು ಕಷ್ಟ. ಅವರಿಗೆ ಖುಷಿ ಕೊಡುವ, ನೆಮ್ಮದಿ ತರುವ ಕೆಲಸವನ್ನ ಮಾಡಿಕೊಡಿ. ಅವರ ಮಾತನ್ನು ಆಲಿಸಿ. ಅವರಿಗೆ ಒಂದು ನೋಟಿನ ಕಂತೆ ಕೊಡುವುದಕ್ಕಿಂತ ಈ ಕೆಲಸಗಳು ಹೆಚ್ಚು ಅರ್ಥಪೂರ್ಣ. ಹಿರಿಯರ ಗತಕಾಲದ ಅನುಭವಗಳಿಂದ ಇವತ್ತಿನ ವರ್ತಮಾನ ನಡೆಯುತ್ತಿರುವುದು. ಹಾಗಾಗಿ ಹಿರಿಯರನ್ನು ಕೇವಲ ನಾಗರಿಕ ದಿನಕ್ಕೆ ಸೀಮಿತಗೊಳಿಸದೆ ಅವರು ನಿರುಪಯುಕ್ತರಲ್ಲ ಎಂದು ಭಾವಿಸಿ ಬದುಕೋಣ.
ಇದುವರೆಗೆ ಹಿರಿಯ ನಾಗರಿಕರ ಬಗ್ಗೆ ಕಾಳಜಿ ಈ ವಿಷಯದ ಕುರಿತಾಗಿ ಮಾತನಾಡಿದವರು Thanusri Kaniyoor ಅವರು. ಕೇಳುಗರೆ, ಇದು ಇಂದಿನ Yuvavani. ಮುಂದಿನ ಕಾರ್ಯಕ್ರಮದಲ್ಲಿ ನಮ್ಮ ನಿಮ್ಮ ಭೇಟಿ. ನಮಸ್ಕಾರ.